ಹಾಯ್ ಅನು, ನಾನೊಂದು ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು.
ಹಾಯ್. ಹ್ಮ್ ಹ್ಮ್
ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ಓಕೆನಾ?
ಹ್ಮ್
ನಿಮ್ಮ ರೈಟ್ ಸೈಡ್ಗೆ ಒಂದು ಟ್ವೆಂಟಿ ರುಪೀಸ್ ನೋಟ್ ಬಿದ್ದಿರುತ್ತೆ, ಹ್ಞೂ ನಿಮ್ಮ ಲೆಫ್ಟ್ ಸೈಡ್ಗೆ ಒಂದು ಟೂ ತೌಸಂಡ್ ರುಪೀಸ್ ನೋಟ್ ಬಿದ್ದಿರುತ್ತೆ.
ಹ್ಮ್ ಹ್ಮ್ ಓಕೆ.
ನೀವು ಅದರಲ್ಲಿ ಯಾವುದನ್ನ ಎತ್ಕೋತೀರಾ? ಯೋಚನೆ ಮಾಡಿ. ವೆರಿ ಟ್ರಿಕಿಯಾ?
Two thousand two thousand
ಯಾಕೆ ಅಂತನೂ ಹೇಳಬೇಕು.
because ಜಾಸ್ತಿ ವ್ಯಾಲ್ಯೂ ಇದೆ ಅಲ್ವಾ ದುಡ್ಡಿಗೆ, ಅದಕ್ಕೋಸ್ಕರ.
ಹೌದಾ?
ಇಪ್ಪತ್ತು ರೂಪಾಯಿ ಆಲ್ರೆಡಿ ನನ್ನ ಹತ್ರ ಇರುತ್ತೆ, ಎರಡು ಸಾವಿರನೂ ಇರುತ್ತೆ.
Two thousand.
ಹ್ಮ್
ಹ್ಞೂ ನಾನಾದರೆ ಏನು ಮಾಡ್ತೀನಿ ಗೊತ್ತಾ?
ಹ್ಮ್.
ಎರಡನ್ನು ತಗೋತೀನಿ ಅಲ್ವಾ? ಎರಡು ತಗೋ. ಹಾಯ್
ಹಾಯ್.
ಶಾಲಿನಿ ಅಕ್ಕ, ನಾನೀಗ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಬೇಕಾಯ್ತಾ?
ಹ್ಮ್ ಓಕೆ.
ಯಾವ್ದು ಎರಡನ್ನ ನಾವು ಬ್ರೇಕ್ಫಾಸ್ಟಿಗೆ ತಿನ್ನೋದಕ್ಕೆ ಆಗೋದೇ ಇಲ್ಲ?
ಸಾಮಾನ್ಯವಾಗಿ ಎಲ್ಲ ತಿಂತೀವಿ ರೈಸ್.
ಹ್ಮ್
ಯಾವ ಎರಡು ತಿನ್ನೋದಕ್ಕೆ?
ಅಂದರೆ ಅದು ಎರಡನ್ನ ಅಂದರೆ ಬ್ರೇಕ್ಫಾಸ್ಟಿಗೆ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ ನಾವು ಅಂಥದ್ದು ಎರಡಿದೆ, ಅದು ಯಾವುದು?
ಹೌದಾ?
ಹಾ,
ತಲೆ ತಿನ್ನಕ್ಕಾಗಲ್ವಾ?
ಅಲ್ಲ, ಗೊತ್ತಿಲ್ವಾ?
ಓಕೆ, ಸೋತೆ.
ಲಂಚ್ ಮತ್ತೆ ಡಿನ್ನರ್ನ ಬ್ರೇಕ್ಫಾಸ್ಟಿಗೆ ತಿನ್ನೋದಕ್ಕಾಗಲ್ಲ
ಯಪ್ಪ, ಇದನ್ನ ಯಾರು ಗೆಸ್ ಮಾಡಕ್ ಸಾಧ್ಯ ಇಲ್ಲ.
ಅಲ್ವಾ?
ಆ.
ಬಾಯ್.